ತುಂಬಾ ಹ್ಮ್
ನೀವು ಹಿಂದೂ ಅಂತ ಹೋರಾಡುವಂತ ಎಲ್ಲ ಜನಗಳೇ ರವಿ ಬೆಳಗೆರೆ ನೆನಪಿಗೆ ಬರ್ತಾರೆ.
ಹಾ ಲಾಭ ನಷ್ಟ ನನಗೆ ಬೇಕಾಗಿಲ್ಲ, ನಾನು ಭಾರತೀಯ ಕನ್ನಡಿಗ, ಭಾರತೀಯ ತಮಿಳವ, ಭಾರತೀಯ ಬಿಹಾರಿಯೋ ಅಂತ ಬರ್ಕೊಬಿಡ್ತೀನಿ.
ಅದೇ
ಹದಿನೆಂಟು ವರ್ಷ ಮೇಲ್ಪಟ್ಟ ನಾನೇ ಸ್ವಯಂ ಘೋಷಣೆ ಮಾಡ್ಕೋತೀನಿ,
ಪ್ರಾರ್ಥನಾ ಸ್ಕೂಲ್ ಮಾಡಿದಾಗ ಆ ಮಕ್ಕಳೆಲ್ಲ ಹೋಗಿ ಸೇರ್ಕೊಂಡ್ರೆ ಜಾತಿ ಕಾಲಮೇ ಇಲ್ಲ.
ಕಾಲಮ್ಮೆ ಇಲ್ಲ. ನೀವು ಯಾವ ಜಾತಿ ಅಂದ್ರೆ ನಾನು ಭಾರತೀಯ ಅಂದ್ರೆ ಹಾಗೆ ಹೆಣ್ಣ ಗಂಡು ಸೆಟ್ ಆಗ್ಬೋದು.
ಹಿಂದೂ ಒಳಗಡೆ ಎಷ್ಟು ಸಬ್ ಕ್ಯಾಸ್ಟ್ಗಳಿದೆಯಪ್ಪ,
ಇನ್ನೂ ಒಂದೇನು ಅಂದ್ರೆ ಪ್ರೈಮ್ ಮಿನಿಸ್ಟರ್ ಅಂತರು ಮತ್ತು ಮುಖ್ಯಮಂತ್ರಿಗಳು ಈ ರೀತಿ ಭಾರತೀಯ ಅಂತ ಘೋಷಣೆ ಮಾಡ್ಕೊಂಡವ್ರಿಗೆ
ಅಷ್ಟು ನಿಮ್ಮೊಳಗಡೆ ಸಬ್ ಕ್ಯಾಸ್ಟ್ ಇದೆಯಲ್ಲ, ನಾನು ಬ್ರಾಹ್ಮಣ, ಲಿಂಗಾಯತ, ಅಂತವನು ಇಂತನು, ಒಕ್ಕಲಿಗ, ದಲಿತ, ಇವನ್ನೆಲ್ಲ ಕಿತ್ತಾಕಿ ಎಲ್ಲರೂ ಸೇರಿ ಭಾರತೀಯರೆಲ್ಲರೂ ನಾನು ಭಾರತೀಯ ಅಥವಾ ನಾನು ಹಿಂದೂ ಅಂತಲೇ ಹಾಕೊಳ್ಳಿ.
ಹಾ ಆ ಅದನ್ನ ಬೇರೆ ಹಾಕ್ಬಿಟ್ಟು ಹಾ ಅಂತ ಅನ್ಕೊಂಡ್ರೆ ಸರ್ ಖಂಡಿತ ಹಾಕೊಳ್ಳಿ, ಅದ್ರಲ್ಲೂ ಏನು ಸಮಸ್ಯೆ ಇಲ್ಲ. ಅಲ್ಲ ಹಾ ನೀವು ಬರ್ಬೇಡಿ, ದೇವಸ್ಥಾನಕ್ಕೆ ಬರ್ಬೇಡಿ ಅನ್ನೋದು ಅದಲ್ಲ.
ನೀವು ದೇವಸ್ಥಾನದೊಳಗಡೆ ಬರಬೇಡಿ ಅಂತ ಹೇಳೋದು.
ಒಂದು ನಾವೆಲ್ಲ ಒಂದು. ನಾನೊಬ್ಬ ಇಂಜಿನಿಯರು, ನನ್ ಮಗನಿಗೆ ಒಂದು ಹೆಣ್ಣು ಬೇಕು, ಯಾವುದೇ ಹಿಂದೂ ಮನೆಗೆ ನಾನು ಹೋದ್ರೂ ಅವ್ನ ಜಾತಿ ಕೇಳಬಾರ್ದು. ಲಾಭ ನಷ್ಟ ನನಗೆ ಬೇಕಾಗಿಲ್ಲ, ನಾನು ಭಾರತೀಯ ಕನ್ನಡಿಗ, ಭಾರತೀಯ ತಮಿಳವ, ಭಾರತೀಯ ಬಿಹಾರಿಯೋ ಅಂತ ಬರ್ಕೊಬಿಡ್ತೀನಿ.
ನನಗೆ ನೀವು ಮಾಡಿದ ಮಾತಿಗೆ ರವಿ ಬೆಳಗೆರೆ ನೆನಪಿಗೆ ಬರ್ತಾರೆ.
ಹಾ
ಅವರೊಂದು ಪ್ರಾರ್ಥನಾ ಸ್ಕೂಲ್ ಮಾಡ್ತಾರೆ.
ಹೌದು, ಅಲ್ಲಿ ಇಲ್ಲ,
ಆ ಪ್ರಾರ್ಥನಾ ಸ್ಕೂಲ್ ಮಾಡಿದಾಗ ಆ ಮಕ್ಕಳೆಲ್ಲ ಹೋಗಿ ಸೇರ್ಕೊಂಡ್ರೆ ಜಾತಿ ಕಾಲಮೇ ಇಲ್ಲ.
ಕಾಲಮ್ಮೆ ಇಲ್ಲ, ಕಾಲಮ್ಮೆ ಇಲ್ಲ. ಹಾಗೆ ಒಂದು ಕೊಟ್ಬಿಡ್ಲಿ, ಹದಿನೆಂಟು ವರ್ಷ ಮೇಲ್ಪಟ್ಟ ನಾನೇ ಸ್ವಯಂ ಘೋಷಣೆ ಮಾಡ್ಕೋತೀನಿ.
ಅದೇ
ಆಗ ಭಾರತೀಯತೆ ಅನ್ನುವಂತಹದೇ ಒಂದು ವಿಭಾಗ ಬರುತ್ತೆ. ಸೊ ಈ ತಕ್ಷಣಕ್ಕೆ ಕೆಲವು ವರ್ಗಗಳು ಬರ್ದೇ ಇರ್ಬೋದು, ಅಂದ್ರೆ ಎಲ್ರು ಬರ್ತಾ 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 ನೀವು ಯಾವ ಜಾತಿ ಅಂದ್ರೆ ನಾನು ಭಾರತೀಯ ಅಂದ್ರೆ ಹಾಗೆ ಹೆಣ್ಣ ಗಂಡು ಸೆಟ್ ಆಗ್ಬೋದು, ಮತ್ತೆ ಒಂದು ವರ್ಗನೇ ಸ್ಟಾರ್ಟ್ ಆಗುತ್ತೆ. ಇನ್ನೂ ಒಂದೇನು ಅಂದ್ರೆ ಪ್ರೈಮ್ ಮಿನಿಸ್ಟರ್ ಅಂತರು ಮತ್ತು ಮುಖ್ಯಮಂತ್ರಿಗಳು ಈ ರೀತಿ ಭಾರತೀಯ ಅಂತ ಘೋಷಣೆ ಮಾಡ್ಕೊಂಡವ್ರಿಗೆ ಏನಾದ್ರೂ ಒಂದು ಗ್ಯಾಸ್ ಫ್ರೀನೋ ಅಥವಾ ಒಂದು ಇನ್ಶೂರೆನ್ಸ್ ಫ್ರೀನೋ, ಇನ್ಶೂರೆನ್ಸ್ ಹೆಲ್ತ್ ಇನ್ಶೂರೆನ್ಸ್ ಫ್ರೀನೋ ಏನೋ ಒಂದ ಒಂದು ಆಕರ್ಷಣೆ ಕೊಟ್ಟು ಬಿಟ್ರೆ ಹೆಚ್ಚು ಕಡಿಮೆ ಬಿಡಬೇಕು ಅಂತ ನಾವೆಲ್ಲ ಮನಸ್ಥಿತಿ ಇದೆಯಲ್ಲ, ನಮ್ಮದೇ ಒಂದು ವರ್ಗ ಸೃಷ್ಟಿ ಆಗುತ್ತೆ.
ವೆರಿ ಗುಡ್. ಹ್ಮ್
ನಾನು ಇದನ್ನ ಬಹಳ ಕಾಲದಿಂದ ಹೇಳ್ತಿದ್ದೀನಿ.
ಅಲ್ಲ, ನಾನು ಯಾಕೆ ಮಾತಾಡ, ನಾನು ಹಿಂದೂ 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 ಅಂತೀರಿ, ಹಿಂದೂ ಒಳಗಡೆ ಎಷ್ಟು ಸಬ್ ಕ್ಯಾಸ್ಟ್ಗಳಿದೆಯಪ್ಪ,
ಸಬ್ ಕ್ಯಾಸ್ಟ್ಗಳು ಮೇಲು ಕೇಳಿದೆ, ಸಬ್ ಕ್ಯಾಸ್ಟ್ ಅಲ್ಲ ಮೇಲು ಕೇಳಿದೆ
ಮೇಲೆ ಕೀಳು ಎಷ್ಟಿದೆ, ಅಂತರ ಎಷ್ಟಿದೆ. ರೀ, ನೀವು ಹಿಂದೂ ಅಂತ ಹೋರಾಡುವಂತ ಎಲ್ಲ ಜನಗಳೇ, ನೀವು ಹಿಂದೂ ಅಂತ ಟಿ ಸಿನೆಲ್ಲ ಹಾಕೊಳ್ಳಿ, ಅಷ್ಟು ನಿಮ್ಮೊಳಗಡೆ ಸಬ್ ಕ್ಯಾಸ್ಟ್ ಇದೆಯಲ್ಲ, ನಾನು ಬ್ರಾಹ್ಮಣ, ಲಿಂಗಾಯತ, ಅಂತವನು ಇಂತನು, ಒಕ್ಕಲಿಗ, ದಲಿತ, ಇವನ್ನೆಲ್ಲ ಕಿತ್ತಾಕಿ ಎಲ್ಲರೂ ಸೇರಿ ಭಾರತೀಯರೆಲ್ಲರೂ ನಾನು ಭಾರತೀಯ ಅಥವಾ ನಾನು ಹಿಂದೂ ಅಂತಲೇ ಹಾಕೊಳ್ಳಿ.
ತುಂಬಾ. ಹ್ಮ್ ಹಾ ಹೌದು, ಹಾ ಹಾ ಅದನ್ನ ಬೇರೆ ಹಾಕ್ಬಿಟ್ಟು ಹಾ ಅಂತ ಅನ್ಕೊಂಡ್ರೆ ಸರ್ ಖಂಡಿತ ಹಾಕೊಳ್ಳಿ, ಅದ್ರಲ್ಲೂ ಏನು ಸಮಸ್ಯೆ ಇಲ್ಲ. ನಾ ಹಿಂದೂ ನಾವೆಲ್ಲ ಒಂದು ಅನ್ನೋದನ್ನ ನಾವು ಒಪ್ತೀವಿ, ಆದ್ರೆ ಒಂದು ನಿಜವಾಗ್ಲೂ ಎಲ್ಲಾ ರೀತಿಯ ಒಂದಾಗ್ಬೇಕು.
ಹಾ,
ಪಂಕ್ತಿ ಭೇದ ಮಾಡ್ಬಿಟ್ಟು ನಾವು ಹಿಂದೂ ಅನ್ನೋದು, ನಾವ್ ಇನ್ಯಾವ್ದೋ ಮಠಕ್ಕೆ ನಮ್ಮ ಮಠ, ಈ ಜಾತಿ ಮಠ ಅದೆಲ್ಲ ಹಂಗೆಲ್ಲ ಅನ್ನಲ್ಲ.
ಹಿಂದೂ ಅಂದ್ರೆ ಅಶ್ಮುಷು ನೀವು ದೇವಸ್ಥಾನದೊಳಗಡೆ ಬರಬೇಡಿ ಅಂತ ಹೇಳೋದು.
ಹಾ ನೀವು ಬರ್ಬೇಡಿ, ದೇವಸ್ಥಾನಕ್ಕೆ ಬರ್ಬೇಡಿ ಅನ್ನೋದು ಅದಲ್ಲ.
ಹ್ಮ್
ಒಂದು ನಾವೆಲ್ಲ ಒಂದು. ನಾನೊಬ್ಬ ಇಂಜಿನಿಯರು, ನನ್ ಮಗನಿಗೆ ಒಂದು ಹೆಣ್ಣು ಬೇಕು, ಯಾವುದೇ ಹಿಂದೂ ಮನೆಗೆ ನಾನು ಹೋದ್ರೂ ಅವ್ನ ಜಾತಿ ಕೇಳಬಾರ್ದು. ನಮ್ಮ ಇದೆಲ್ಲ ನೋಡ್ಲಿ, ಆಗ್ತಾರ ನೋಡ್ಲಿ, ಗುಣ ನೋಡ್ಲಿ, ಎಲ್ಲ ಅದೆಲ್ಲ ನೋಡ್ಲಿ, ಅದ್ ನೋಡ್ಕೊಡ್ಲಿ.
ಎಜುಕೇಶನ್ ನೋಡ್ಲಿ, ಮನುಷ್ಯತ್ವ ನೋಡ್ಲಿ, ನೋಡ್ಲಿ, ಗುಣ ನೋಡ್ಲಿ.
ಅದಕ್ಕೆ ಗೌಡ್ರು ಇಲ್ಲ, ಲಿಂಗಾಯತರು ಇಲ್ಲ, ಬ್ರಾಹ್ಮಣರು ಇಲ್ಲ, ಯಾರು ಇಲ್ಲ.
ಹ
ಅದಕ್ಕೆ ನಾನು ಯಾವಾಗ್ಲೂ ಹೇಳೋದು, ಇದನ್ನ ಮಾಡ್ಬೇಕಾಗಿರೋದು ಹೆಚ್ಚು ಕಡಿಮೆ ಬ್ರಾಹ್ಮಣ ಸಮುದಾಯದವರು ಮುಂದೆ ಬರ್ಬೇಕು ಅಂತ. ಯಾಕೆ ಅಂದ್ರೆ ಈ ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಮೇಲ್ಸ್ಥಾನದಲ್ಲಿರೋರು ಅವರು.
ಹ್ಮ್ ಹ್ಮ್
ನಾವು ಅವರನ್ನ ಕರ್ಕೊಳ್ಳಿ ಅಂತ ಕೇಳೋದಕ್ಕಿಂತ ಬನ್ನಿ ಅಂತ ಒಪ್ಕೋಬೇಕು. ಯಾವುದೇ ಒಂದು ದೇವಸ್ಥಾನಕ್ಕಾಗ್ಲಿ ಬನ್ನಿ, ಇದು ದೇವರು ನಿಮ್ದು, ಎಲ್ಲರೂ ಒಂದೇ ದೇವರು ಅಂತೇಳಿ ತಬ್ಕೊಂಡು ಮಾಡ್ಬೇಕು. ಎಲ್ಲ ಪ್ರಸಾದ ಮುಟ್ಕೊಳ್ಳಿ, ದೇವಸ್ಥಾನ ನೇನು ಆಗಲ್ಲ, ಬನ್ನಿ ತಬ್ಕೊಳ್ಳಿ ಅಂತ. ಈಗ ಈ ಕಾಲದಲ್ಲಿ ನಿಮ್ಗೆಲ್ಲರೂ ಆ ನಾವು ಆರೋಗ್ಯವಾಗಿರ್ತೇವೆ ಎಲ್ಲ, ಅದೆಲ್ಲ ಏನ್ ಸಮಸ್ಯೆ ಇಲ್ಲ. ಆ ರೀತಿಯ ಮನೋಭಾವವನ್ನು ಮೇಲ್ವರ್ಗದವರೇ ಸ್ವಲ್ಪ ತಗೋಬೇಕು. ಯಾಕಂದ್ರೆ ಕೆಳವರ್ಗದವರು ನನ್ನ ಸೇರಿಸಿ ಸೇರಿಸಿ ಅನ್ನೋದು ಅಷ್ಟು ಚೆನ್ನಾಗಿರಲ್ಲ.
ಈ ಕೆಳವರ್ಗದವರಿಗೆ ನಾನು ಹೀನ, ನಾನ್ ಕಡಿಮೆ, ನಾನ್ ಕಡಿಮೆ, ನಾನು ಅಲ್ಲಿ ಬರ್ಬಾರ್ದು, ನಾನ್ ದಲಿತ, ನಾನ್ ಶೂದ್ರ, ಇವ್ರ ಮನಸ್ಥಿತಿ ಇನ್ನೂ ಚೇಂಜ್ ಆಗಿಲ್ವಲ್ಲ ಸರ್?
ಹಾಗಿಲ್ಲ, ಅದನ್ನ ಮಾಡೋ ಜವಾಬ್ದಾರಿ ನಮ್ದೇ. ಯಾಕಂದ್ರೆ ಅವ್ರಿಗೂ ಇನ್ನೂ ಒಂದು ಕಾಂಪ್ಲೆಕ್ಸ್ ಇದೆ. ಅದೇ ಒಬ್ಬ ಇವರು ಜಾಗೃತ ವರ್ಗ ಒಂದು ಪರವಾಗಿಲ್ಲ, ಬಟ್ ಅಲ್ಲೇ ಇರೋರೆಲ್ಲ ಬಾ ಅಂದ್ರೆ ನಾವು ಬರ್ಬಾರ್ದು ನಿಮ್ ಮನೆಗೆ, ನಿಮ್ ಮನೆಗೆ ಬಂದ್ರೆ ನಮಗೂ ಕೆಟ್ಟದ್ದಾಗುತ್ತೆ, ನಿಮ್ಗೂ ಕರ್ಮ ಬರುತ್ತೆ, ಇದೆಲ್ಲವೂ ಇದೆ.
ಹ ಕರ್ಮ ಬರುತ್ತೆ ನೋಡಿ. ಇದು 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 ಇದೆಯಲ್ಲ, ಈ ಮನಸ್ಥಿತಿ ಇದೆಯಲ್ಲ
ಇದು ಅಲ್ಲ, ಇದಕ್ಕೆ ನಾವು ನೀವು ಅಷ್ಟೇ ಪ್ರಯತ್ನ ಪಡ್ತಾ ಇದೀವಿ. ಮೀಡಿಯಾದವರು ಮಾಡ್ಬೇಕು, ಶಾಲೆಗಳಲ್ಲಿ ಮಾಡ್ಬೇಕು, ಹಾಸ್ಪಿಟ್ಲ್ಗಳಲ್ಲಿ ಮಾಡ್ಬೇಕು, ಎಲ್ಲ ಕಡೆನೂ ಮಾಡ್ಬೇಕು.
ಸರ್.
ಇದೇನು ಇಲ್ಲ,
ಮೀಡಿಯಾದವರು ಒಂದೊಂದು ಪಕ್ಷಕ್ಕೆ ಸೀಮಿತ ಆದಂಗೆ ಒಂದೊಂದು ಜಾತಿಗೂ ಒಂದೊಂದು ಧರ್ಮಕ್ಕೂ
ಆಹಾ ಇದ ಆಗೋಗ್ಬಿಟ್ಟಿದ್ದಾರೆ. ಧರ್ಮಕ್ಕೂ ಒಂದೊಂದು ಪಕ್ಷಕ್ಕೂ ಸೀಮಿತ ಆಗೋಗ್ಬಿಟ್ಟು ಅವರು ಕೂಡ ಹೇಳ್ತಾ ಇಲ್ಲ. ಸಿ, ಸಾಮಾಜಿಕ ಜವಾಬ್ದಾರಿಯನ್ನ ಎಲ್ರು ತಗೋಬೇಕು, ಅದು ಸಂಸ್ಕೃತಿಯಾಗಿ ಬೆಳಿಬೇಕು, ಶಿಕ್ಷಣವಾಗಿ ಅಲ್ಲ. ಸಿ, ನಾವ್ ಯಾವಾಗ್ಲೂ ಈ ಸಮಾಜದಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಶಿಕ್ಷೆಗೆ ಮಹತ್ವ ಕೊಡ್ತೀವಿ, ಶಿಕ್ಷಣಕ್ಕೆ ಮಹತ್ವ ಕೊಡ್ಬೇಕು. ಶಿಕ್ಷಣಕ್ಕೆ ಮಹತ್ವ, ಶಿಕ್ಷೆ ಅನ್ನೋದು ಒಂದು ಭಾಗ ಅಷ್ಟೇ, ಶಿಕ್ಷಣೆ ಮುಖ್ಯ ಆಗಬಾರ್ದು. ಈಗ ಪೊಲೀಸವರು ನಿಂತ್ಕೊಂಡು ಹೆಲ್ಮೆಟ್ ಹಾಕ್ಲಿಲ್ಲ ಅಂತ ಕಾಯ್ಕೊಂಡಿದ್ದು ಪೆನಾಲ್ಟಿ ಹಾಕೋದಲ್ಲ. ನೀವು ಅಲ್ಲೇ ಇದ್ದು ಆ ಅದ್ ಐನೂರು ರೂಪಾಯಿ ತಗೊಂಡು ಅಲ್ಲೊಂದು ಹೆಲ್ಮೆಟ್ ಇದೆ ತಗೊಳಪ್ಪ, ನನ್ಗೆ ಐನೂರು ರೂಪಾಯಿ ಮುಖ್ಯ ಅಲ್ಲ, ನೀವು ಅದಕ್ಕೊಂದು ಹೆಲ್ಮೆಟ್ ತಗೊಂತ ಹೆಲ್ಮೆಟ್ ಕೊಟ್ಟು ಕಳಿಸ್ಬೋದು. ಇವ್ರು ಹಾಗೆ ಮಾಡೋದಿಲ್ಲ. ಅಂದ್ರೆ ಶಿಕ್ಷಣೆ ಮುಖ್ಯ ಆಗಿ ಶಿಕ್ಷಣೆ ಪಾಠ ಕಲಿಸ್ಬೇಕಾಗಲ್ಲ. ಆಮೇಲೆ ಎಷ್ಟೋ ಸರಿ ಪೊಲೀಸರು ಕೂಡ ಹೆಲ್ಮೆಟ್ ಹಾಕೊಂಡ್ ಬಂದಿಲ್ಲ, ನೀನ್ ನನ್ ಮಗನ್ ತರ ಕಣಯ್ಯ, ಅನ್ಯಾಯವಾಗಿ ನಿನ್ ತಲೆ ಒಡೆದೋಗುತ್ತೆ, ಈಗ ಫ್ರೀಯಾಗಿ ಬಿಟ್ಬಿಡ್ತೀನಿ ಹೋಗು ಪರವಾಗಿಲ್ಲ.
ಮೋಸ ಅಂತ, ಮೋಸ ಅನ್ನುವ ಬೆತ್ತಲೆಯ ಪ್ರಪಂಚದಲ್ಲಿ ಸತ್ಯ ಅಂತ ಬಟ್ಟೆ ಹಾಕಿರೋದೇ ತಪ್ಪಾಗ್ತಾ ಇದೆ.
ಆಗ್ತಾ ಇದೆ ಈಗ, ಅದಾಗ್ತಿದೆ
ಆದರೆ ಸತ್ಯ ಅನ್ನೋದನ್ನ ಯಾವಾಗ ಬದಲಾಗತ್ತೆ, ಯಾವಾಗ ಆಗುತ್ತೆ?
ಅಲ್ಲ, ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ.
ಇನ್ನೂ
ನಾವು ಆ ಪ್ರಾಮಾಣಿಕವಾಗಿ ನಾವ್ ಹೇಳ್ತೀವಲ್ಲ, ಈಗ ಗಾಂಧಿ, ಅಂಬೇಡ್ಕರ್ ಮತ್ತೆ ಬಸವಣ್ಣ, ಆ ತರದ ವ್ಯಕ್ತಿತ್ವ ನಮ್ಮಲ್ಲೂ ಬರ್ಬೇಕು.
ಹಾ ಬಸ್ ಬಸವಣ್ಣ ಮತ್ತೆ ಹುಟ್ಟಿ ಬರಲ್ಲ.
ನಾವು ನಿಜವಾಗ್ಲೂ ಆಗ ಬದುಕಬೇಕು. ಬರಲ್ಲ, ನಾವೇ ಬಸವಣ್ಣಂದಿರೇ ಆಗಬೇಕು.
Very good.
ಆವಾಗ ಮಾತ್ರ ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ. ಮತ್ತು ಅದು ಈ ರೀತಿ ಮಾತುಗಳಿಂದ ಅಲ್ಲ, ಅದು ನಮ್ಮ ನಡವಳಿಕೆಗಳಿಂದ, ನಮ್ಮ ವ್ಯಕ್ತಿತ್ವವೇ ಹಾಗಾಗಿರ್ಬೇಕು. ಸಮಾನತೆ ಅಂದ್ರೆ ಸಮಾನತೆನೆ. ಸೂಳೆ ಸಂಕವನ್ನಂತವ್ರನ್ನ ಜೊತೆಯಲ್ಲಿ ಕರ್ಕೋತಾರೆ ಅವರು. ಸಮಾನತೆ ಅಂದ್ರೆ ಹಾಗೆ ಹೀಗೆ ಅಲ್ಲ. ಅರಳಯ್ಯ ಯಾರು ಮಾದಿಗರ ಅರಳಯ್ಯನ್ನ ಎಲ್ಲರನ್ನೂ ಕರ್ಕೋತಾರೆ. ಆ ಸಮಾನತೆಯನ್ನು ನೀವು ಕಲ್ಪಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಆಗಿನ ಕಾಲದಲ್ಲಿ ಈಗಲೇ ಎಷ್ಟೋರ್ ಮನೆಗೆ ಸೇರ್ಸಲ್ಲ, ಬ್ರಾಹ್ಮಣರಿಗೂ ಮತ್ತು ದಲಿತರಿಗೂ ಮದುವೆ ಮಾಡಿಸ್ತಾರೆ ಅನ್ನೋದಾದ್ರೆ ಹನ್ನೆರಡನೆಯ ಶತಮಾನದಲ್ಲಿ ಮತ್ತೆ ನಮಗ್ ಗೊತ್ತಿರೋ ಹಾಗೆ ಒಬ್ಬ ಬ್ರಾಹ್ಮಣ ಸಮುದಾಯದ ವ್ಯಕ್ತಿ ಆ ಆತ ಈಗ ನೋಡಿ, ಬೇರೆ ಹಿಂದುಳಿದವರು ಅವ್ರ ಪಾಡು ಕೆಲಸ ಮಾಡೋದು, ಇವ್ರು ಅವ್ರ ಪಾಡಿಗೋಕೆ.
ಅಲ್ ಅಲ್ವಾ ಸರ್? ಆತ
ಬ್ರಾಹ್ಮಣ ಸಮುದಾಯದ ವ್ಯಕ್ತಿ ಬರೀ ಅಷ್ಟೇ ಅಲ್ಲ, ನನ್ನ ಅಕ್ಕನಿಗೆ ಹಾಕದ ಜನಿವಾರ ನನಗೂ ಬೇಡ ಅಂತ ಕಿತ್ತೆಸಿತಾರೆ.
ಇಲ್ಲಿ
ಸ್ತ್ರೀ ಸಂವೇದನೆ ಕೂಡ ಅವರಲ್ಲಿ ಎಷ್ಟು ಜೋರಾಗಿದೆ ನೋಡಿ.
ಆ ಸ್ತ್ರೀ ಸಂವೇದನೆ ಅಂತ ಬಂದ್ರೆ ನಾನು ನೆಕ್ಸ್ಟ್ ಟಾಪಿಕ್ ಅಲ್ಲಿ ತಗೋತೀನಿ. ಒಬ್ಬ ಲೇಖಕಿ ಮೊನ್ನೆ ಕಲಬುರಗಿನಲ್ಲಿ ಅದು ಬಸವಣ್ಣನ ಬಗ್ಗೆ, ಸ್ತ್ರೀ ಸಂವೇದನೆ ಬಗ್ಗೆ ಒಂಚೂರು ಅಂತರವನ್ನ ಮಾತಾಡಿದ್ದಾರೆ, ಅದು ಹೆಂಗ್ ಮಾತಾಡ್ತಾರೆ ಅಂತ ಹೇಳ್ತೀನಿ.
ಬಸವಣ್ಣನವ್ರನ್ನ. ಹೌದೌದು ಹೌದೌದು. ಹ್ಮ್
ಆದ್ರೆ ಪ್ರತಿಯೊಬ್ಬರಲ್ಲೂ ಈಗ ಬಸವಣ್ಣ ಹಂಗಾಗಿದೆ ಹಂಗಾಗಿದೆ ಅಂತ ಇಲ್ಲಿ ಇಲ್ಲಿ ಶಿಕ್ಷಣದ ಅವ್ಯವಸ್ಥೆನ, ಯಾಕೆಂದ್ರೆ ನಮ್ಮ ಜೀನ್ ಒಳಗಡೆನೆ ಬಂದ್ಬಿಟ್ಟಿದೆ ಹ್ಮ್ ಈ ಏನು ಕ್ಷೀಣ ಮನೋಭಾವ, ವಿಕೃತ ಮನೋಭಾವ, ಅದನ್ನ ಹೇಗೆ ಬೇರ್ಪಡಿಸೋದು?
ಹ್ಮ್ ಬಾ ಹ್ಮ್ ನನಗೆ ಶಿಕ್ಷಣದಲ್ಲಿ ಏನು ಕೊರತೆ ಕಾಣ್ತಾ ಇಲ್ಲ. ನೀವು ಮೇಷ್ಟ್ರಾಗಿದ್ದವರು ಎಷ್ಟೋ ವರ್ಷಗಳನ್ನ ಮಾಡ್ಕೊಂಡ್ ಬಂದಿದ್ವಿ, ನಮ್ಮ ತಂದೆನೂ ಮೇಷ್ಟ್ರಾಗಿದ್ದರು, ನಾನು ಒಂದಷ್ಟು ಕಾಲ ಅದನ್ನ ಮಾಡ್ತಾ ಇದ್ದೆ. ಏನಂದ್ರೆ ಶಿಕ್ಷಣದಲ್ಲಿ ನಾವು ಯಾವ್ದು ಕೆಟ್ಟದ್ದನ್ನ ಹೇಳೇ ಕೊಡ್ತಾ ಇಲ್ಲ, ಹೆಚ್ಚು ಕಡಿಮೆ ಒಳ್ಳೇದನ್ನ ಹೇಳ್ಕೊಡ್ತಾ ಇದ್ದೀವಿ. ಆದ್ರೆ ಅಲ್ಲಿ ನಮಗೆಲ್ಲ ಒಳ್ಳೆ ಮೌಲ್ಯ ಇರ್ಬೇಕು, ಸುಳ್ಳು ಹೇಳ್ಬೇಡ, ಇನ್ನೊಬ್ಬರು ತಲೆ ಹೊಡಿಬೇಡ, ಇದೆಲ್ಲ ನಮ್ಮ ಶಿಕ್ಷಣದಲ್ಲಿ ಹೇಳ್ಕೊಟ್ಟೆ ಬರೋದು
ಮೌಲ್ಯವೇ ಇಲ್ಲದ ಶಿಕ್ಷಕರು ಬಂದ್ರೆ ಶಿಕ್ಷಣ ಏನ್ ಹೇಳ್ಕೊಡ್ತಾರೆ?
ಅಲ್ಲ, ಅದು ಅದಿದೆ. ಆದ್ರೆ ನಾನೇನ್ ಹೇಳೋದಂದ್ರೆ ಶಿಕ್ಷಣದಲ್ಲಿ ಕೆಟ್ಟದ್ದು ಹೇಳ್ಕೊಡಲ್ಲ, ಬಟ್ ಅಲ್ಲಿಂದ ಈಚೆ ಬಂದ ಮೇಲೆ ಸಮಾಜ ಕೆಟ್ಟದಾಗಿದೆ. ಮುಖ್ಯವಾಗಿ ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು, ಪತ್ರಕರ್ತರು, ಆಮೇಲೆ ಈ ಮಠಾಧೀಶರಿದ್ದಾರಲ್ಲ, ಇವರಲ್ಲೇ ಮೌಲ್ಯಗಳು ತುಂಬಾ ಕಡಿಮೆ ಆಗಿ ಆ ಮಕ್ಕಳು ಇಲ್ಲಿಂದ ಕಲ್ತು ಬಂದಾಗ ಅಲ್ಲಿ ಗೊಂದಲಕ್ಕೆ ಒಳಗಾಗ್ತಾ ಇದ್ದಾರೆ. ನಾವು ಸುಳ್ಳು ಹೇಳ್ಬೇಕಾ ನಿಜ ಹೇಳ್ಬೇಕಾ?
ಅಲ್ಲ, ನೀವ್ ಹೇಳಿ ನೀವ್ ಹೇಳಿದಕ್ಕೆ ಮೊನ್ನೆ ನಾನು ಒಬ್ಬ ಸ್ವಾಮೀಜಿಯವ್ರ ಹತ್ರ ಇದ್ದೆ, ಸ್ವಲ್ಪ ಪ್ರಗತಿಪರವಾಗಿ ಚಿಂತನೆ ಮಾಡೋ ಸ್ವಾಮೀಜಿಗಳ ಹತ್ರ ನಾನು ಸ್ವಲ್ಪ ಮಾತನಾಡ್ತಾ ಇರ್ತೇನೆ.
ಇಲ್ಲ ಮತ್ತೆ
ನಾನು ಯಾವ ಸ್ವಾಮೀಜಿಗಳ ವೈರಿನೂ ಅಲ್ಲ, ಎಲ್ಲರ ಜೊತೆಲೂ ಇರ್ತೀನಿ, ಎಲ್ಲರೂ ನಗ್ತಾರೆ. ಅವ್ರು ಹೇಳಿ ನಾವು ಸತ್ಯ ಹೇಳಕ್ಕೆ ಮತ್ತು ಒಂದು ಪಂಥ ಇದ್ ಮಾಡ್ಲಿಕ್ಕೆ ನಾವೊಂದು ನೀತಿ ನಿಯಮಕ್ಕೆ ಈ ಜನ ಬಿಡ್ತಾ ಇಲ್ಲ ನಟರಾಜ್ ಹಂಗ ಹೇಳಿದ್ರೆ ಅವ್ರು ನಮ್ಮನ್ನ ದೂರ ಮಾಡ್ತಾರೆ ನಟರಾಜ್, ನನ್ನ ಕಡೆಗಾಣಿಸ್ತಾರೆ ನಟರಾಜ್, ಒಂದು ಪೆಟ್ರೋಲ್ ಡೀಸೆಲ್ಗೆ ದುಡ್ಡು ಕೊಡಲ್ಲ ನಟರಾಜ್, ಅವರಂತೆ ಅವರಂತೆ ನಾನು ಸುಭಾಷ್ಗಿರಿ ಹೇಳ್ಕೊಂಡು ಹೋಗ್ಬಿಟ್ರೆ ನಾವು ಮೇಲ್ ಪಂಕ್ತಕ್ಕೆ ಹೋಗ್ಬಿಡ್ತೀವಿ, ಏನ್ ಮಾಡೋದು, ಈ ಸಮಾಜ ಹಂಗಾಗಿದೆ, ಬದಲಾವಣೆ ಮಾಡ್ಕೊಳ್ಳೋಣ ನಟರಾಜ್ ಅಂತಾರಲ್ಲ, ಇದಕ್ಕೇನ್?
ಬದುಕಕ್ಕಾಗಿ ನೀವು ಕಾವಿ ಹಾಕಿದ್ದೀರಾ ಅಂತ ನನ್ನ ಪ್ರಶ್ನೆ. ಬದುಕಕ್ಕಲ್ಲ ನಾವು.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.